ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮೆಲ್ರಿಗೂ ದಸರಾ ಹಾಗೂ ನವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಸದಾಕಾಲ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ದಸರಾ ನವರಾತ್ರಿ ಅಂದಿದ ತಕ್ಷಣವೇ ಮೊದಲು ನೆನಪಾಗುವಂಥದ್ದು ನಮ್ಮ ನಾಡ ಹಬ್ಬ, ನಮ್ಮ ಮೈಸೂರು ದಸರಾ ಅಂತಲೇ ಪ್ರಸಿದ್ಧಿಯಾಗಿರುವಂಥದ್ದು ಸ್ನೇಹಿತರೆ. ಮೊದಲಿಗೆ ನೆನಪಾಗೋದು ಖಂಡಿತವಾಗ್ಲೂ ತಾಯಿ ಚಾಮುಂಡೇಶ್ವರಿನೇ. ಆಗ ತಾಯಿ ಚಾಮುಂಡೇಶ್ವರಿ ಅಂದರೆ ನಿಜವಾಗ್ಲೂ ನೋಡೋದಕ್ಕೆ ಕಣ್ಣೆರಡು ಸಾಲದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪ್ರತಿದಿನ ಒಂದೊಂದು ಅಲಂಕಾರದಲ್ಲಿ ತಾಯಿಯನ್ನು ಪೂಜಿಸ್ತಾರೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಆ ತಾವರೆ ಹೂವಲ್ಲೇ ತಾಯಿನ ಅಷ್ಟು ಅಲಂಕಾರ ಮಾಡಿರ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ಈ ದಸರಾ ಟೈಮಲ್ಲಂತೂ ಕಷ್ಟನೇ ನೋಡೋದಕ್ಕೆ, ಯಾಕಂದರೆ ತುಂಬ ಜನ ಇರ್ತಾರೆ. ಹಾಗಾಗಿ ಬೇರೆ ದಿನಗಳಲ್ಲಿ ಹೋದರೆ ತುಂಬಾ ಚೆನ್ನಾಗಿ ನೋಡ್ಕೊಂಡು ಬರ್ಬೋದು ಸ್ನೇಹಿತರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನಮ್ಮ ಹೆಣ್ಮಕ್ಳು ಪ್ರೀತಿಯಿಂದ ಕಾತರದಿಂದ ಕಾಯುವಂಥ ಕ್ಷಣನೂ ಹೌದು ಸ್ನೇಹಿತರೆ. ಏನಕ್ಕೆ ಅಂತಂದರೆ ದಸರಾದಲ್ಲಿ ಒಂಬತ್ತು ದಿನಗಳಲ್ಲಿ ಸ್ನೇಹಿತರೆ ಬನ್ನಿ ಮರದ ಪೂಜೆ ಮಾಡೋದಕ್ಕೆ ಕಾಯ್ತಾ ಇರ್ತೀವಿ ಅಂತಲೇ ಹೇಳ್ಬೋದು. ಅದು ಒಂದು ತುಂಬಾ ಒಳ್ಳೆಯ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರಂಗೋಲಿ ಬಂದುಬಿಟ್ಟು ನಾನು ಮನೆ ಅಂಗಳದಲ್ಲಿ ಹಾಕಿದಂಥ ಒಂದು ಪುಟ್ಟ ರಂಗೋಲಿ ಸ್ನೇಹಿತರೆ. ಅದನ್ನು ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೆ ಅಷ್ಟೇ. ನಂತರದಲ್ಲಿ ನಿಮಗಾಗಿ ಒಂದು ಮುದ್ದಾದ ರಂಗೋಲಿ ಅಂತಲೇ ಹೇಳ್ಬೋದು. ಐದರಿಂದ ಮೂರು ಚುಕ್ಕಿ ರಂಗೋಲಿ ಸ್ನೇಹಿತರೆ. ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ತಾ ಇವತ್ತಿನ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ಐದರಿಂದ ಮೂರು ಚುಕ್ಕಿ ಇಟ್ಕೊಂಡು ಮಧ್ಯದಲ್ಲಿ ಈ ರೀತಿಯಾಗಿ ಒಂದು ಹೂವಿನ ಹೂವಿನ ಆಕಾರದಲ್ಲಿ ಹಾಕ್ಕೊಳ್ಬೇಕು ಸ್ನೇಹಿತರೆ. ನಂತರದಲ್ಲಿ ಏನು ಈ ರೀತಿಯಾಗಿ ಒಂದೊಂದು ದಳಗಳು ಬಂದಿರುತ್ತಲ್ಲ, ಅದ್ರ ಮೇಲ್ಗಡೆ ಈ ರೀತಿಯಾಗಿ ಎಲ್ಲವನ್ನು ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಎಲ್ಲ ಕಡೆಯೂ ಸೇರಿಸ್ಕೊಳ್ಬೇಕು. ಅದೆಲ್ಲ ಚುಕ್ಕಿಗಳನ್ನು ಸೇರಿಸ್ಕೊಂಡಿದ್ದ ನಂತರದಲ್ಲಿ ಇನ್ನು ಒಂದೊಂದು ಚುಕ್ಕಿ ಉಳ್ಕೊಂಡಿರ್ತಲ್ಲ ಸ್ನೇಹಿತರೆ, ಆ ಚುಕ್ಕಿಗೆ ಈ ರೀತಿಯಾಗಿ ಹಾಕ್ಕೊಳ್ಬೇಕು ನೋಡಿ. ಇದು ಅಂತೂ ತುಂಬಾ ಕಲರ್ಸ್ ಎಲ್ಲ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಈ ಹಬ್ಬದಲ್ಲಿ ಒಂದು ಸಲನಾದ್ರೂ ನಿಮ್ಮ ಮನೆ ಅಂಗಳದಲ್ಲಿ ಹಾಕಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣುತ್ತೆ. ಎಲ್ಲ ಕಡೆಯೂ ಈ ರೀತಿಯಾಗಿ ಸೇರಿಸ್ಕೊಳ್ತಾ ಹೋಗಬೇಕು. ಹಾಕ್ಕೊಂಡಿದ್ದ ನಂತರದಲ್ಲಿ ಮತ್ತೆ ಈ ರೀತಿಯಾಗಿ ಗೆರೆಗಳನ್ನು ಎಳ್ಕೊಳ್ಬೇಕು ಸ್ನೇಹಿತರೆ. ಎರಡೆರಡು ಗೆರೆಯನ್ನು ಎಳ್ಕೊಂಡ್ರೆ ಸಾಕು, ಯಾಕಂದರೆ ಇದು ಪುಟಾಣಿ ರಂಗೋಲಿ ಅಲ್ವಾ. ಹಾಗಾಗಿ ಬೇಕಂದರೆ ದೊಡ್ಡದಾಗಿ ಹಾಕ್ಕೊಂಡ್ಬಿಟ್ಟು ಇನ್ನೂ ದೊಡ್ಡದಾಗಿ ಒಂದು ಮೂರು ಅಥವಾ ಐದು ಲೈನ್ಸ್ ಈ ರೀತಿಯಾಗಿ ಹಾಕ್ಕೊಂಡು ಹಾಕ್ಕೊಂಡ್ಬಿಟ್ವಿ ಅಂದರೆ ಇನ್ನೂ ಮುದ್ದಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಅದು ನಿಮ್ಮಿಷ್ಟ. ಇದು ಬಂದ್ಬಿಟ್ಟು ಈ ರೀತಿಯೇ ಹಾಕ್ಕೊಂಡಿರುವಂಥದ್ದು ತುಂಬಾ ಚೆನ್ನಾಗಿ ಕಾಣುತ್ತೆ. ಪುಟ್ಟ ರಂಗೋಲಿ ಅಲ್ಲ, ಅದಕ್ಕೋಸ್ಕರ ಇದು ಈ ರೀತಿಯಾಗಿ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಕಲರ್ಸ್ ಏನು ಕೆಮ್ಮಣ್ಣು ಬರುತ್ತಲ್ವ, ಅದರಿಂದನೂ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಥವಾ ಏನು ನಾವು ಅರಿಶಿಣ ಕುಂಕುಮದ ಕಲರ್ ಕೆಂಪು ಹಳದಿ ಎಲ್ಲ ಹಾಕ್ತೀವಲ್ಲ, ಅರಿಶಿಣ ಕುಂಕುಮದ ಕಲರು ಸೇಮ್ ಆ ರೀತಿ ಕಲರ್ಸ್ ಕಾಂಬಿನೇಷನಲ್ಲಿ ಹಾಕಿದ್ರೂ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ರಂಗೋಲಿ ಎಲ್ಲ ರೆಡಿಯಾಗಿದ್ದ ನಂತರದಲ್ಲಿ ಈ ರೀತಿಯಾಗಿ ಕಾಣ್ತಿದೆ. ನಾನು ಈ ರೀತಿ ಹಾಕ್ತಾ ಇದ್ದೀನಲ್ವ, ಇಲ್ಲಿ ಬಂದುಬಿಟ್ಟು ಚುಕ್ಕಿ ಥರ ಸ್ನೇಹಿತರೆ, ಒಂದು ಸ್ವಲ್ಪ ಚೆನ್ನಾಗಿ ಕಲರ್ಸನ್ನು ಹಾಕ್ಬಿಟ್ವಿ ಅಲ್ಲಿ ಚುಕ್ಕಿ ಥರ ಇಟ್ಕೊಂಡ್ವಿ ಅಂದರೆ ತುಂಬಾ ಮುದ್ದಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಒಂದು ಸಲ ಹಾಕಿ ಹೇಗೆ ಹೇಗೆ ಬಂದಿತ್ತು ಅಂತ ತಿಳಿಸಿ, ಅಥವಾ ನಿಮಗೆ ಬರ್ತಿತ್ತಂದ್ರೂ ಖಂಡಿತವಾಗ್ಲೂ ತಿಳಿಸಿ ಸ್ನೇಹಿತರೆ, ಅದಕ್ಕೇನಿದಿಲ್ಲ. ಮಧ್ಯದಲ್ಲಿ ನೋಡಿ ಈ ರೀತಿಯಾಗಿ ಎಲ್ಲ ಹಾಕ್ಕೊಳ್ಬೇಕು ಸ್ನೇಹಿತರೆ. ರಂಗೋಲಿ ಎಲ್ಲ ಪೂರ್ಣ ಆಗಿದ ನಂತರದಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ನಾನು ಪಕ್ಕದಲ್ಲಿ ಏನು ಬಾರ್ಡ್ರೆಲ್ಲ ಹಾಕ್ಕೊಳ್ಳೋದೆಲ್ಲ ನಾನು ತೋರ್ಸೋದಕ್ಕೆ ಹೋಗಲಿಲ್ಲ, ವೀಡಿಯೋಸ್ ಇವಾಗಲೇ ಲೆಂತಿಯಾಗಿ ಹೋಗ್ಬಿಡುತ್ತೆ ಸ್ನೇಹಿತರೆ, ನೋಡೋದಕ್ಕೂ ನಿಮಗೂ ಬೇಜಾರು ಅನ್ನಿಸ್ಬಾರ್ದಲ್ವ, ಹಾಗಾಗಿ ಇದನ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ ಸ್ನೇಹಿತರೆ. ಅಂದರೆ ತೋರಿಸಿಲ್ಲ ನಾನು ರಂಗೋಲಿ ಹಾಕೋದನ್ನು ಅಷ್ಟನ್ನೇ ತೋರಿಸಿದ್ದೀನಿ. ನಂತರದಲ್ಲಿ ಬಂದುಬಿಟ್ಟು ಇಲ್ಲಿ ನವರಾತ್ರಿಯ ಮೊದಲ ದಿನದ ಪೂಜೆ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಸಿಂಪಲ್ ಅಂದರೆ ಸಿಂಪಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಶುಕ್ರವಾರ ದಿನ ಬಂದುಬಿಟ್ಟು ಕಳಸ ಎಲ್ಲ ಇಡೋದಿರುತ್ತಲ್ವ, ಹಾಗಾಗಿ ಇವತ್ತಿನ ದಿನ ಹೀಗೆ ಸಿಂಪಲಾಗಿ ಮಾಡಿಕೊಂಡು ನೆಕ್ಸ್ಟ್ ಡೇಗೆ ಎಲ್ಲ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಅವತ್ತಿನ ದಿನದ ಏನು ಬಣ್ಣ ಯಾವ ರೀತಿ ಇತ್ತು, ಬಣ್ಣದ ಏನು ಇರುತ್ತಲ್ವ ಇದೇ ರೀತಿಯಾಗಿ ಕಲರ್ಸ್ ಕಲರ್ಸ್ ಎಲ್ಲ, ಹಾಗಾಗಿ ನಾನು ಒಂದು ಹಳದಿ ಕಲರ್ ಸೀರೆನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಕಾಟನ್ ಸೀರೆ, ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಒಂದೊಂದು ಸೀರೆಗಳು ತುಂಬಾ ಚೆನ್ನಾಗಿರುತ್ತೆ, ಒಂದೊಂದು ಸೀರೆಗಳು ಯಾವ ರೀತಿ ಉಟ್ಕೊಳ್ಳೋಕೆ ಹೋದ್ರೂ ಅದು ಸರಿಯಾಗಿ ಬಂದಿರೋದಿಲ್ಲ ಸ್ನೇಹಿತರೆ. ನಿಮಗೆ ವಿಡಿಯೋದಲ್ಲಿ ನೋಡ್ತಾ ಇದ್ದರೆ ಗೊತ್ತಾಗಿರುತ್ತೆ ಆಲ್ರೆಡಿ. ನೆಕ್ಸ್ಟು ಇಲ್ಲಿ ದೀಪ ಎಲ್ಲ ಹಚ್ಕೊಂಡು ಪೂಜೆಯನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬಾ ಸಿಂಪಲ್ ಅಂದರೆ ಸಿಂಪಲಾಗಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನನಗೆ ತಾಯಿ ಯಾವ ರೀತಿಯಾಗಿ ಇದನ್ನು ಕೊಟ್ಟರೆ ಆ ರೀತಿಯಾಗಿ ನಾನು ಪೂಜೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂಬತ್ತು ದಿನಗಳಲ್ಲಿ ಸ್ನೇಹಿತರೆ ಕೆಲವೊಬ್ಬರೆಲ್ಲ ನಾನು ಏನು ದೀಪ ಇಡುವಂಥದ್ದು ಒಂಬತ್ತು ದಿನಗಳಲ್ಲಿ ಕಳಸ ಇಟ್ಟು ಪೂಜೆ ಮಾಡುವಂಥದ್ದು ಖಂಡಿತವಾಗ್ಲೂ ಅದೆಲ್ಲ ತುಂಬಾ ಒಳ್ಳೆಯದೇ ಸ್ನೇಹಿತರೆ. ಆದರೆ ನಾವು ಯಾವಾಗಲಿಂದನೂ ಮಾಡ್ಕೊಂಬಂದಿಲ್ವಲ್ವ, ಹಾಗಾಗಿ ನಾವು ಇವತ್ತೂ ಅದನ್ನು ಮಾಡಲ್ಲ ಸ್ನೇಹಿತರೆ. ನಮ್ಮೂರ ಕಡೆ ಏನಂದರೆ ಸ್ವಲ್ಪ ದೇವಸ್ಥಾನಗಳಲ್ಲೇ ಅದು ಎಣ್ಣೆಗೆ ಏನು ಪೂಜೆದೆಲ್ಲ ಇರುತ್ತಲ್ವ, ಅದು ಖರ್ಚಿಗೆ ಅಂತ ಇದನ್ನು ಮಾಡಿರ್ತಾರೆ, ಹಾಗಾಗಿ ದೇವಸ್ಥಾನಕ್ಕೇ ಕೊಡುವಂಥದ್ದು. ಇಲ್ಲಿ ಗುಲ್ಬರ್ಗದಲ್ಲಿ ಹೇಳಬೇಕು ಅಂದರೆ ಒಂಬತ್ತು ದಿನಗಳವರೆಗೂ ಎಲ್ಲ ಒಂಬತ್ತು ದಿನ ಐದು ದಿನ ಪ್ರತಿಯೊಬ್ಬರ ಮನೆಯಲ್ಲೂ ಘಟಸ್ಥಾಪನೆ ಮಾಡಿ ಹಾಗೆಯೇ ದೀಪನಿಟ್ಟು ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಬಂದುಬಿಟ್ಟು ತುಳಜಾಪುರದ ಅಂಬಾಭವಾನಿ ದೇವಿಯನ್ನು ಆರಾಧನೆ ಮಾಡ್ತಾರೆ. ನಮ್ಮ ಕಡೆ ಬಂದ್ಬಿಟ್ಟು ಮೈಸೂರು ಚಾಮುಂಡೇಶ್ವರಿ ತಾಯಿಯನ್ನು ಆರಾಧನೆ ಮಾಡ್ತೀವಿ ಸ್ನೇಹಿತರೆ. ಆದರೆ ಹೆಸರುಗಳು ಬೇರೆ ಬೇರೆ ಇದ್ರೂ ತಾಯಿಯ ರೂಪ ಒಂದೇ ಇದರಲ್ಲೇ ಇರುತ್ತಲ್ವ. ಹಾಗಾಗಿ ತಾಯಿಯ ಆಶೀರ್ವಾದ ಎಲ್ಲಿದ್ರೂ ಹಾಗೇನೆ ಅಂಬಾಭವಾನಿ ಆಶೀರ್ವಾದ ಆಗಲಿ, ಹಾಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಆಗಲಿ ಖಂಡಿತವಾಗ್ಲೂ ಎಲ್ಲರ ಮೇಲೂ ಇರಲಿ, ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತಲೇ ನಾನು ಯಾವಾಗಲೂ ಬಯಸುವಂಥದ್ದು ಸ್ನೇಹಿತರೆ. ನಮ್ಮ ಮನೆಯ ನವರಾತ್ರಿಯ ಮೊದಲ ದಿನದ ಆಚರಣೆ ಪೂಜೆ ಸ್ನೇಹಿತರೆ. ಈ ರೀತಿಯಾಗಿತ್ತು ಆಚರಣೆ ಅಂತ ಏನಿಲ್ಲ, ಪೂಜೆ ಸಿಂಪಲಾಗಿ ಪ್ರತಿದಿನ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯಾಗಿಯೇ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಮತ್ತು ನೈವೇದ್ಯಕ್ಕೆ ಅಂತಂದರೆ ಹಣ್ಣು, ತೆಂಗಿನಕಾಯಿ ಈ ರೀತಿಯಾಗಿ ಎಲ್ಲದನ್ನು ನಾವು ಇಟ್ಬಿಟ್ಟು ಪೂಜೆ ಮಾಡ್ಬೋದು ಖಂಡಿತವಾಗ್ಲೂ. ಹಾಗಾಗಿ ನಾನು ಶುಕ್ರವಾರ ದಿನವೇ ಮಾಡೋಣ ಅಂತೇಳಿ ಇವತ್ತಿನ ದಿನ ಸಿಂಪಲಾಗಿ ಮಾಡಿರುವಂಥದ್ದು ಸ್ನೇಹಿತರೆ. ನೆಕ್ಸ್ಟು ನೈವೇದ್ಯಕ್ಕೆ ಬಂದುಬಿಟ್ಟು ಇಲ್ಲಿ ಪೊಂಗಲನ್ನು ಮಾಡಿದ್ದೆ ಸ್ನೇಹಿತರೆ. ಕಡಲೆಬೇಳೆ ಹಾಗೆಯೇ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಪಾಯಸ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ವಲ್ಪ ಗಟ್ಟಿಯಾಗಿದೆ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಕಡಲೆಬೇಳೆ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ದೇವರಿಗೂ ಖಂಡಿತವಾಗ್ಲೂ ಅದನ್ನು ಒಳ್ಳೇದೇ ಅಂತಲೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಇದೆಲ್ಲ ಮಾಡಲೇಬೇಕಾ ಅಂತ ಏನಿಲ್ಲ ಸ್ನೇಹಿತರೆ, ನಿಮ್ಮ ಇಷ್ಟ, ನಿಮ್ಮ ಭಕ್ತಿ, ನಿಮ್ಮ ಇದು ಸ್ನೇಹಿತರೆ ಅಂತಲೇ ಹೇಳ್ಬೋದು. ಹಣ್ಣು, ಹಾಲು, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ಇಷ್ಟನ ಇಟ್ಟು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡ್ಬೋದು. ಅಟ್ಲೀಸ್ಟು ಪ್ರತಿದಿನ ಒಂದು ಲೋಟ ಹಾಲನ್ನು ಇಟ್ಟು ನಾವು ಪೂಜೆ ಮಾಡೋದ್ರಿಂದ ದೇವ್ರ ಮನೆಯಲ್ಲಿ ಖಂಡಿತವಾಗ್ಲೂ ಅದರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಯಾವ ರೀತಿ ಮಾಡ್ತೀರ ಅದು ನಿಮ್ಮ ಇಷ್ಟ ಸ್ನೇಹಿತರೆ. ನಾನು ಯಾವುದನ್ನು ಪಾಲಿಸ್ತೀನಿ, ಯಾವುದನ್ನು ಇದನ್ನು ಮಾಡ್ತೀನಲ್ವ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ನೆಕ್ಸ್ಟು ಟಿಫನಿಗೆ ಬಂದುಬಿಟ್ಟು ಇಲ್ಲಿ ಪೂರಿ ಹಾಗೆಯೇ ಚಟ್ನಿ ಮಾಡಿದ್ದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು, ಚಿಕ್ಕ ಚಿಕ್ಕ ಪೂರಿಗಳು. ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಬಂದ ಸ್ನೇಹಿತರೆ ಬಟ್ಟೆ ಹಾಕೋದಕ್ಕೆ ಅಂತೇಳಿ ಕಾಮನ ಬಿಲ್ಲು ಎಷ್ಟು ಚೆನ್ನಾಗಿ ಮೂಡಿದೆ ನೋಡಿ ಸ್ನೇಹಿತರೆ. ಅದ್ರ ಜೊತೆಗೆ ಒಂದು ಹದ್ದು ಬೇರೆ ಹಾರ್ಕೊತ ಬಂತು. ಈಗ ಮಳೆನೂ ಬರ್ತಾಯಿದೆ. ನನಗೆ ವಾಯ್ಸ್ ಓವರ್ ಕೊಡೋ ಟೈಮಿಗೆ ಮಳೆ ಬರ್ತಾನೇ ಇದೆ ಸ್ನೇಹಿತರೆ. ಮಳೆ ಮೋಡ ಆಗಿತ್ತು, ಹಾಗೆಯೇ ಮಳೆ ಹನಿನೂ ಬೀಳ್ತಾಯಿತ್ತು. ಕಾಮನ ಬಿಲ್ಲು ಚಂದವಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ತುಂಬಾ ಖುಷಿ ಆಯಿತು. ಯಾಕಂದರೆ ನವರಾತ್ರಿಯಲ್ಲಿ ರಂಗು ರಂಗಿನ ಕಾಮನ ಬಿಲ್ಲು ನೋಡುವುದೇ ಒಂದು ಅಂದ ಚಂದ ಅಲ್ವಾ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ನೀವು ಎಲ್ಲ ನೋಡಿ ನಿಮಗೂ ಖುಷಿಯಾಗಲಿ ಅಂತ ಕೇಳ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸುತ್ತಮುತ್ತ ನೋಡಿದ್ರೆ ಮಳೆ ಮೋಡ ಆಗಿದೆ ಸ್ನೇಹಿತರೆ. ಈ ಕಡೆ ಬಂದ್ಬಿಟ್ಟು ನೋಡಿ ಫುಲ್ಲು ಮಳೆ ಮೋಡ ಆಗಿದೆ. ಆದರೆ ಈ ಈ ಕಡೆ ಕಾಮನ ಬಿಲ್ಲು ಕಾಣಿಸ್ತಾ ಐತೆ. ಮತ್ತೊಂದು ಕಡೆ ಬಂದು ನೋಡಿದ್ರೆ ಸೂರ್ಯ ಬಿಸಿಲು, ತುಂಬಾ ಬಿಸಿಲು ಬೀಳ್ತಾ ಇದೆ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ನಾವಂತೂ ಚಿಕ್ಕನ್ನಲ್ಲಿ ತುಂಬ ಖುಷಿ ಪಡ್ತಾ ಇದ್ವಿ ಅಂತಲೇ ಹೇಳ್ಬೋದು ನೋಡಿಬಿಟ್ಟು. ಇವಾಗ್ಲೂ ಅಷ್ಟೇ ಖುಷಿ ಪಡ್ತೀವಿ ಸ್ನೇಹಿತರೆ.